அப்பா, எங்க உயிர் விட்டு போறாங்க. எங்க அம்மா எங்க போறாங்க? அம்மா எங்களுக்கு வேணும்.
ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮಿ ಶೆಟ್ಟಿ. ಪ್ರತಿಯೊಬ್ಬರಿಗೂ ತಮ್ಮ childhood days ಅಂದ್ರೆ ತುಂಬಾ ಇಷ್ಟ. ಲೈಫ್ ಅಲ್ಲಿ ನಾವು ಮತ್ತೆ ಹಿಂದೆ ಹೋಗ್ಬೇಕು ಅನ್ನೋ ಆಪ್ಷನ್ ಇದ್ರೆ ನಾವೆಲ್ಲ ಚೈಲ್ಡ್ಹುಡ್ ಡೇಸ್ಗೆ ಹೋಗೋಕೆ ಇಷ್ಟಪಡ್ತೀವಿ. ಅದ್ರಲ್ಲೂ ಸ್ಕೂಲ್ ಡೇಸ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಏನಪ್ಪಾ ಇದು ಚೈಲ್ಡ್ಹುಡ್ ಸ್ಟೋರಿ school days ಅಂತ ಮಾತಾಡ್ತಿದ್ದಾರೆ ಅನ್ಕೋಬೇಡಿ. ಕಂಪ್ಲೀಟ್ ಸ್ಟೋರಿ ಹೇಳ್ತೀನಿ ಕೇಳಿ. ಹೌದು, ಚಿಕ್ಕ ಮಕ್ಕಳು ಮಾರ್ನಿಂಗ್ ಎದ್ದು ಸ್ಕೂಲ್ಗೆ ಹೋಗಲ್ಲ ಎಂದು ಹಠ ಹಿಡಿಯುವುದನ್ನ ನೀವು ನೋಡಿದ್ದೀರಿ. ಈ ವಿಡಿಯೋ ನಿಮ್ಮನ್ನ ಚೈಲ್ಡ್ಹುಡ್ ಡೇಸ್ಗೆ ಕರೆದೊಯ್ಯುತ್ತೆ. ಹೌದು, ಶಾಲೆಗೆ ಹೋಗಲ್ಲ ಎಂದು ಹಠ ಹಿಡಿದ ಪುಟ್ಟ ಬಾಲಕನನ್ನ ಆತನ ತಾಯಿ ಸ್ಕೂಲ್ಗೆ ಕರೆದುಕೊಂಡು ಹೋಗುತ್ತಿರುವ ದೃಶ್ಯ ಇದಾಗಿದೆ. ಈ ವಿಡಿಯೋವನ್ನ ಯಾರು ನೋಡಿದ್ರೂ ಕೂಡ ನಗೋದಂತೂ ಗ್ಯಾರಂಟಿ. ಮಕ್ಕಳು ಶಾಲೆಗೆ ಹೋಗುವುದಿಲ್ಲವೆಂದು ಹಠ ಹಿಡಿದಾಗ ಹೆತ್ತವರು ಕುಲಾಯಿಸಿ ಸ್ಕೂಲ್ಗೆ ಕಳಿಸೋಕೆ ಹರಸಾಹಸವನ್ನ ಪಡ್ತಾರೆ. ಇನ್ನು ಕೆಲವೊಮ್ಮೆ ಮಕ್ಕಳಿಗೆ ಪೇರೆಂಟ್ಸ್ ನಾಲ್ಕು ಏಟು ಕೊಟ್ಟು ಕೂಡ ಸ್ಕೂಲ್ಗೆ ಕಳಿಸ್ತಾರೆ. ಆದ್ರೆ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ನಿಮ್ಮ ಬಾಲ್ಯವಂತೂ ಖಂಡಿತ ನೆನಪಾಗದೇ ಇರದು. ಶಾಲೆಗೆ ಹೋಗಲ್ಲ ಎಂದು ಹಠ ಹಿಡಿದಾಗ ನಿಮ್ಮ ಅಮ್ಮನು ಕೂಡ ಬಹುಶಃ ಹೀಗೇನೆ ಮಾಡ್ತಿದ್ರೋ ಏನೋ. ಹೌದು, ಪುಟ್ಟ ಬಾಲಕನು ಶಾಲೆಗೆ ಹೋಗಲ್ಲ ಎಂದು ಹಠ ಹಿಡಿದಿದ್ದು ಪುಟಾಣಿಯ ತಾಯಿ ಪಟ್ಟು ಹಿಡಿದು ಶಾಲೆಗೆ ಕರೆದುಕೊಂಡು ಹೋಗುವ ಈ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ. ಈ ವಿಡಿಯೋ ನೋಡಿದ ನೆಟ್ಟಿಗರು ತಮ್ಮ ಬಾಲ್ಯ ನೆನಪಾಯ್ತು ಎಂದು ಪಾಸಿಟಿವ್ ಆಗಿ ಕಮೆಂಟ್ ಕೂಡ ಮಾಡುತ್ತಿದ್ದಾರೆ. ಇನ್ನು ಮಾರಿಯಮ್ಮ ಎಂಬಿಡಿ ಹೆಸರಿನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡ ಈ ವಿಡಿಯೋಗೆ ಒಬ್ಬ ತಾಯಿ ಅನಕ್ಷರಸ್ಥಳಾಗಿದ್ದರೂ ಅವಳು ಯಾವಾಗಲೂ ತನ್ನ ಮಕ್ಕಳಿಗೆ ಶಿಕ್ಷಣ ನೀಡಲು ಬಯಸುತ್ತಾಳೆ ಎಂಬ ಕ್ಯಾಪ್ಷನ್ ಅನ್ನ ಬರೆದಿದ್ದಾರೆ. ಈ ಕ್ಲಿಪ್ನಲ್ಲಿ ಪುಟ್ಟ ಬಾಲಕನು ಶಾಲೆಗೆ ಹೋಗಲ್ಲ ಎಂದು ಹಠ ಹಿಡಿಯುವುದನ್ನು ನಾವು ಸಹ ಕಾಣಬಹುದು. ಈ ವೇಳೆ ತಾಯಿ ಒಂದು ಕೈಯಲ್ಲಿ ಚೀಲ ಹಾಗೂ ಕೋಲನ್ನ ಹಿಡಿದುಕೊಂಡು ಪುಟ್ಟ ಬಾಲಕನನ್ನು ಎಳೆದುಕೊಂಡು ಹೋಗುತ್ತಿದ್ದಾರೆ. ಕೊನೆಗೆ ಆ ಬಾಲಕನನ್ನ ಎತ್ಕೊಂಡು ಹೋಗುತ್ತಿದ್ದಾರೆ. ಈ ವಿಡಿಯೋ ಎಲ್ಲ ಜೀವನದ ಬಾಲ್ಯ ದಿನಗಳನ್ನು ನೆನಪಿಸೋದಂತೂ ಹೌದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.